ಮತ್ತು ಶರಣರ ತತ್ವಗಳು ಜಗನ್ಮಾನ್ಯ ತತ್ವಗಳಾಗಿರೋದ್ರಿಂದ ಅವ್ರು ಯಾರೂ ಶರಣರು ತಮ್ಮ ಸ್ವತಂತ್ರ ಅಸ್ತಿತ್ವವನ್ನು ತೋರಿಸುವಂಥ ಪ್ರಯತ್ನವನ್ನು ಎಂದೂ ಮಾಡಿದವರಲ್ಲ. ನಮ್ಮ ಹಿಂದೂ ಸಮಾಜದ ಒಂದು ಭಾಗವಾಗಿಯೇ ಇದ್ದಂಥವರು. ಇನ್ನು ಮತ್ತೆ ಪ್ರಶ್ನೆ ಬಂತು, ಏನಂತ, ಬಸವಾದಿ ಶರಣರು ಹಿಂದೂಗಳು ಹೆಂಗೆ? ಯಾಕಂದ್ರೆ ಒಂದೇ ಮಾತ 10 ಸಾರಿ ನಾವು ಸಾಲಿಗೆ ಹೋಗಾಗ ಹೈಸ್ಕೂಲ್ದಾಗ ಸಂಸ್ಕೃತ ಕಲಿಯಾಗ ಒಂದು ಕತೆ ಬರ್ತಿತ್ತು ನಮ್ಗೆ. ಏನಂತ, ಒಬ್ಬ ಕುಂಬಳಕಾಯಿ ಹೊತ್ಕೊಂಡು ಹೊಂಟಿದ್ನಂತ. 4 ಮಂದಿ ಠಗ್ಗರು
ಅಪ್ಪರ ಮೈಕ್ ಸ್ವಲ್ಪ ಮ್ಯಾಲೆ.
ಮಾಡಿರು. 4 ಮಂದಿ ಠಗ್ಗರು ಕುಂಬಳಕಾಯಿ ಒಗಸ್ಬೇಕಂದ್ರು, ತೊಗೊಂಡು ಹೋಗ್ಬೇಕಂದ್ರಂತ. ಒಬ್ಬ ಇಲ್ಲಿ ನಿಂತ, ಒಬ್ಬ ಅಲ್ಲಿ ನಿಂತ, ಒಬ್ಬ ಅಲ್ಲಿ ನಿಂತ, ಅದೇ ದಾರ್ಯಾಗ. ಮೊದಲನೇ ಒಂದ, ಏ ನಾಯಿ ಹೊತ್ಕೊಂಡು ಎಲ್ಲಿ ಹೊಂಟಿ ಅಂದ. ಇವ ಹಿಂಗೆ ನೋಡಿದ, ಏ ನಾಯಿ ಅಲ್ಲಿ ಇದು ಕುಂಬಳಕಾಯಿ ಐತಂದ. ಅವ ಮುಂದಕ್ಕೆ ಹೋದ. ಅವ ಅಂದ, ಏ ನಾಯಿ ಹೊತ್ಕೊಂಡು ಎಲ್ಲಿ ಹೊಂಟಿಯೋ ಅಂದ. ಇವಂಗೆ ಸಂಶಯ ಬಂತು, ಎರಡು ಸರಿ ಆತು, ಇದು ನಂದು ಕುಂಬಳಕಾಯಿ ಐತಿ, ಇವ ನಾಯಿ ಅಂತಾನಲ್ಲ ಅಂತ. ಅಲ್ಲಿಂದ ಮನುಷ್ಯನಾಗ ಒಂದು ಜರಾನ ಸಂಶಯ ಬರಕ್ಕೆ ಹತ್ತ ಅವಾಗ ಅಷ್ಟೊತ್ತಿಗೆ. ಇನ್ನೊಂದು ಜರ ಮುಂದಕ್ಕೆ ಹೋದ. ಅವ ಮತ್ತೊಬ್ಬ ಕೇಳ್ದೆ, ಏ ನಾಯಿ ಹೊತ್ಕೊಂಡು ಎಲ್ಲಿ ಹೊಂಟಿ ಅಂದ. ಇವ ಮುಟ್ಟಿ ನೋಡಿದ ಮತ್ತದನ್ನು, ಏ ಇದು ಕುಂಬಳಕಾಯಿ ಐತಿ ಅಂದವ. ಅವ ಕಡೆಗೊಬ್ಬ ನಿಂತಿದ್ನಲ್ಲೇ, ಹುಚ್ಚಪ್ಯಾಲಿ, ನೀ ಗುಡ್ಯಾನ್ ದೊಡ್ಡ ಪೂಜಾರಿಯಾಗಿ ಹಿಂಗೆ ನಾಯಿ ಹೊತ್ಕೊಂಡು ಹೋಗ್ತಾರನಂದ. ಅನ್ನಣ ದಪ್ಪನ ಒಗದವನ ಹೋಗೇ ಬಿಟ್ಟ. ಅಷ್ಟೊತ್ತಿಗೆ ಅವನ ತಲೆ ಕೆಟ್ಟ ಹೋಗಿತ್ತು. 4 ಮಂದಿ ಕೂಡಿ ಒಬ್ಬನ ತಲೆ ಒಂದೇ ಮಾತ 4 ಸರಿ ಮಾತಾಡಿ ಅವನ ತಲೆ ಕೆಡಿಸಿದ್ರು. ಹ್ಯಾಂಗೆ ಒಬ್ಬನ ತಲೆ ಕೆಡಿಸಿದ್ರಲ್ಲ, ಹಂಗೆ ಈ ತಲೆಗೆಡಕ ಗ್ಯಾಂಗ್ ಏನೈತಲ್ಲ, ಅದೇ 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 ಮಾತು ಮಾತಾಡಿ ಈಗೇನು ಕೇಳಿದ್ರಲ್ಲ ಏನ ಈಗ ನೀವು ಇಂಥ ಮಾತು ಮಾತಾಡಿ ನಮಗೆ ನೋವಾಗೋದು ಎಲ್ಲಿ ಅಂದ್ರೆ, ಇಂಥ ಮಾತುಗಳನ್ನೆಲ್ಲ ಬಸವಣ್ಣವ್ರ ಹೆಸರಲ್ಲೇ ಕಪ್ಪಿಸ್ಲಾಕ ಹತ್ಯಾರಲ್ಲ, ಇದು ನಮಗೆ ನೋವಾಗೈತಿ. ಇಂಥ ಮಾಡಬಾರ್ದಂಥ ಹೇಯ ಕೃತ್ಯವನ್ನು ತಾವು ಮಾಡಿ ಬಸವಣ್ಣವ್ರ ಹೆಸರಲ್ಲೇ ಕಪ್ಪಿಸ್ತಾರಲ್ಲ, ಬಸವಣ್ಣವ್ರ ನಾಸ್ತಿಕ್ ಮಾಡ್ಲಿಕ್ಕೆ ಹೊಂಟಾರಲ್ಲ. ಬಸವಣ್ಣವರು ದಾರ್ಶನಿಕರು, ಋಷಿತುಲ್ಯ ವ್ಯಕ್ತಿಗಳು. ಬಸವಣ್ಣವರು ಅಂಕು ಡೊಂಕುಗಳನ್ನು ತಿದ್ದಿ ಸಮಾಜವನ್ನು ಸುಂದರಗೊಳಿಸುವಂಥ ಒಬ್ಬ ಮಹಾಪುರುಷ. ನಮ್ಮ ಹಿಂದೂ ಸಮಾಜವನ್ನು, ಹಿಂದೂ ಸಮಾಜದಲ್ಲಿ ಏನಾದರೂ ಅಂಕು ಡೊಂಕುಗಳು ಇದ್ದು ಅಂತಂದ್ರೆ ಆ ಅಂಕು ಡೊಂಕುಗಳನ್ನು ತೆಗೆದು ಶುದ್ಧ ಬುದ್ಧವಾದಂಥ ಸಮಾಜ, ಶುದ್ಧ ಹಿಂದೂ ಸಮಾಜವನ್ನು ನಮ್ಮ ಕೈಗೆ ಕೊಟ್ಟಂಥ ಮಹಾಪುರುಷ ಬಸವಣ್ಣ.
ಅತ್ಯಂತ ಶುದ್ಧ ಬುದ್ಧಿ. ಏನೇ ಚಿಕ್ಕ ಪುಟ್ಟ ದೋಷಗಳಿದ್ದು ಅಂತಂದ್ರೆ ಇದ್ದೇ ಇರ್ತಾವೆ ಸಮಾಜದಲ್ಲಿ. ಮನೆಗೆ ಬಾಗ್ಲ ಕಿಟಕಿ ತೆಗೆದಿಟ್ಟಿದ್ದೀವಿ ಅಂದ್ರೆ ಧೂಳು ಬಂದು ಬೀಳತ್ತಿರ್ತೈತಿ, ಹೊಲಸಾಗತ್ತಿರ್ತೈತಿ, ಯಾರಾರ ಅದನ್ನು ಜಾಡ್ಸೋರು ಇರಬೇಕಾಕತಿ. ಹಾಗೆ ಯಾವುದೇ ಪರಂಪರೆ ಒಂದಿತ್ತು ಅಂತಂದ್ರೆ ದೈನಂದಿನ ಜೀವನದಲ್ಲಿ ದೇಶ, ವಸ್ತು, ಕಾಲ, ಪರಿಸ್ಥಿತಿಗಳಿಗೆ ಅನುಸಾರವಾಗಿ ಕೆಲವೊಂದು ಅವಾಂಛಿತ ಧೂಳು ಬಂದು ಬೀಳ್ತಿರ್ತೈತಿ, ಅದನ್ನು ಜಾಡಿಸೋದು ಅವಶ್ಯಕತೆ ಇರ್ತೈತಿ. ಹಂಗೆ ಜಾಡಿಸಿ ಶುದ್ಧ ಬುದ್ಧವಾದಂಥ ಹಿಂದೂ ಧರ್ಮವನ್ನು ನಮ್ಮ ಕೈಗೆ ಕೊಟ್ಟು ಹೋದಂಥವ್ರು ಬಸವಾದಿ ಶರಣರು. ಇದನ್ನು ನಾವು ಮರಿಬಾರ್ದು. ನಮ್ಮಲ್ಲಿ ಏನೇನೋ ಚಿಕ್ಕ ಪುಟ್ಟ ದೋಷಗಳಿತ್ತು, ಇಲ್ಲ ಅಂತಿಲ್ಲ, ಅದು ಸದಾ ಕಾಲ ಇರ್ತೈತಿ. ಬಹಳ ಜನ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾವಾಗ ಅಧರ್ಮ ಅಭ್ಯುದಯವನ್ನು ಕಾಣುತ್ತಲ್ಲ ಆವಾಗ ಮಹಾಪುರುಷರು ಬರ್ತಾರೆ. 12ನೇ ಶತಮಾನದಲ್ಲಿ ಬಸವಣ್ಣವರು ಮತ್ತು ಹರಳಯ್ಯನವರಿಂದ ಹಿಡ್ಕೊಂಡು ಮರಳು ಶಂಕರ ದೇವರವರೆಗೆ ಸಾವಿರಾರು ಮಹಾತ್ಮರು ಬಂದರು. ಪ್ರತಿಯೊಬ್ಬರು ತಮ್ಮ ತಮ್ಮ ಸಾಮರ್ಥ್ಯಕ್ಕನುಸಾರವಾಗಿ ಮತ್ತೊಬ್ಬರಿಗೆ ಹೆಚ್ಚು ಹೇಳದೆ ತಮ್ಮ ಆಚರಣೆಯಿಂದ ಸಮಾಜವನ್ನು ತಿದ್ದಿದರು. ಈಗ ಇತ್ತೀಚೆಗೆ ಏನು ನಡೆದೈತಿ, ನಾ ಹಂಗಾಯ ರಾಮ ನೀವು ಅಟ್ಟ ಸುಧಾರಣೆ ಆಗ್ರಿ ಅಂತೂ ಉಪದೇಶ ಮಾಡೋರು ಬಂದಾರ. ನಾವೇನು ತಿದ್ದವ್ರಲ್ಲ, ನೀವೆಲ್ಲರೂ ಸುಧಾರಣೆ ಆಗ್ಬೇಕು, ನಾವು ಮಾತ್ರ ಹೆಂಗಿರ್ಬೇಕು ಹಂಗೆ ಇರೋರು. ಹಿಂಗಾಗಿ 800 ವರ್ಷ ಆತು ಬಸವಣ್ಣವ್ರು ಹೇಳಿದ್ದನ್ನು ಹೇಳಿದ್ದು ಒಬ್ಬರು ಸುಧಾರಣೆ ಆಗಲಿಲ್ಲ. ಯಾಕೆ ಆಗಲಿಲ್ಲಪ್ಪ? ಹೇಳೋರ ಸುಧಾರಿಸಿಲ್ಲ ಅಂದಾಗ ಇನ್ನು ಕೇಳೋರು ಯಾವಾಗ ಸುಧಾರಿಸೋರು? ಇದು ಸಮಸ್ಯೆ ನಮ್ಮದು. ಅದಕ್ಕೆ ನಾವು ಆತ್ಮ ಪರೀಕ್ಷಣೆಯನ್ನು ಮಾಡ್ಕೋಬೇಕು. ನಾವು ಯಾವ ಮಾತನ್ನು ಹೇಳ್ತೀವಿ? ಯಾಕೆ ಬಸವಾದಿ ಪ್ರಮಥರು ಇವರೆಲ್ಲರೂ ಹಿಂದೂಗಳೇ. ಯಾಕೆ ಹಿಂದೂಗಳು? ಹಾಗಾದರೆ ಹಿಂದೂಗಳು ಯಾರು ಅಂತ ಒಂದು ಸಾರಿ ವಿಚಾರ ಮಾಡ್ರಿ. ಯಾರಿಗೆ ಹಿಂದೂಗಳಂತ ಕರಿಬೇಕು? ಯಾವರು ದೇವರಲ್ಲಿ ವಿಶ್ವಾಸ ಇಡ್ತಾರೋ, ದೇವರನ್ನು ನಂಬುತ್ತಾರೋ ಅವರು ಹಿಂದೂಗಳು. ಒಂದು. ಆ ದೇವರು ಎಂಥದ್ದು? ದೇವನೊಬ್ಬ ನಾಮ ಹಲವು ಅಂತ ಯಾರಿಗೆ ವಿಶ್ವಾಸ ಐತಿ? ಯಾಕಂದರೆ ದೇವರು ಇರೋನು ಈ ಜಗತ್ತಿನಾಗ ಒಬ್ಬನ, ಅವನ ನಾಮರೂಪ ಮಾತ್ರಗಳ ಭಿನ್ನ ಭಿನ್ನ. ಯಾರು ಅವನನ್ನು ಶಿವ ಅಂತ ಕರಿಬಹುದು, ವಿಷ್ಣು ಅಂತ ಕರಿಬಹುದು, ಬ್ರಹ್ಮ ಅಂತ ಕರಿಬಹುದು, ದೇವಿ ಅಂತ ಕರಿಬಹುದು, ಗಣಪತಿ ಅಂತ ಕರಿಬಹುದು, ಮತ್ತಿನ್ಯಾವುದೋ ರೂಪದಲ್ಲಿ ನಾಮ ಮತ್ತು ರೂಪಗಳು ಮಾತ್ರ ಭಿನ್ನ ಭಿನ್ನ ಇರ್ತವು. ಆದರೆ ದೇವರು ಇರೋದು ಮಾತ್ರ ಒಂದೇ. ಹೇಗೆ ಗೋಧಿ ಒಂದೇ ಆಗಿದ್ದರೂ ಸಹಿತ ಸಜ್ಜಕಾನೂ ಆಕ್ಕೈತಿ, ಶಿರಾನೂ ಆಕ್ಕೈತಿ, ಪುರೇನೂ ಅಕ್ಕವು, ಚಪಾತಿನೂ ಅಕ್ಕವು, ಮಾದ್ಲಿನೂ ಆಕ್ಕೈತಿ. ಚಪಾತಿ, ಶಿರಾ, ಮಾದ್ಲಿ ಅಂತ 10 ಹೆಸರು ಬಂದರೂ ಸಹಿತ 10 ರೂಪಗಳಿದ್ರೂ.